ಇವತ್ತು ದ್ವೇಷ ಭಾಷಣ ಒಂದು ಬಿಲ್ಲನ್ನು ಮಂಡಿಸಿದಾರ ಬೆಳಗಾವಿ ಅಧಿವೇಶನದಲ್ಲಿ. ಯಾರು ಕೂಡ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಯಾರು ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಮಾತಾಡಬಾರ್ದು, ಕಾಂಗ್ರೆಸ್ ವಿರುದ್ಧ ಪತ್ರಿಕೆದ ಬರೀಬಾರ್ದು ಅಂತಕ್ಕಂಥ ಒಂದು ಬಿಲ್ ತಂದಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಸಂವಿಧಾನ ಎಲ್ಲ ವಿರುದ್ಧವಾಗಿ ಇವರು ಕಾನೂನುಗಳು ಮಾಡ್ತಾ ಇದ್ದಾರೆ. ನಾವೆಲ್ಲ ಶಾಸಕರು ಕೂಡ ಅಧಿವೇಶನದಲ್ಲಿ ಪಾಲ್ಗೊಂಡ್ರು, ಆ ಅಧಿವೇಶನದಲ್ಲಿ ನಾವು ಇದ್ದರೂ ಕೂಡ ಅದ್ರ ಬಗ್ಗೆ ಏನದ ಚರ್ಚೆ ಮಾಡ್ರಂದ್ರೂ ಕೂಡ ಚರ್ಚೆ ಮಾಡಕ್ಕೆ ಕೊಟ್ಟಿಲ್ಲ. ಅದು ಯಾವುದೋ ಚರ್ಚೆ ಮಾಡಿ ಇವತ್ತು ಬಿಲ್ ಮಂಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಇವು ಸಂವಿಧಾನ ವಿರುದ್ಧವಾಗಿ ಬಿಲ್ ತಂದಿದ್ದಾರೆ ಅಂತ ನಿಮ್ಗೆ ಹೇಳಕ್ಕೆ ಮುಖ ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರಗೋಸ್ಕರ ಈ ರಾಜ್ಯ ತುಂಬ ಪೂರ ಇದು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ರಾಜ್ಯಪಾಲರು ಕೂಡ ಭೇಟಿ ಮೆಮೊರಂಡಮ್ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಯಾವುದೇ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಸಾಮಾನ್ಯ ಕಾರ್ಯಕರ್ತರು ಕೂಡ ಯಾವುದೇ ವಿರುದ್ಧವಾಗಿ ಬರೀಬಾರ್ದು, ವಿರುದ್ಧವಾಗಿ ಬ ಹಾಕಬಾರ್ದು, ಕಾಂಗ್ರೆಸ್ ವಿರುದ್ಧ ಯಾರೂ ಮಾತಾಡಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಬಿಲ್ ತಂದಿದ್ದಾರೆ. ಅದ್ರಗೋಸ್ಕರ ಇದು ನಾವು ಹೋರಾಟ ಕೂಡ ಮಾಡ್ತಾ ಇದ್ದೀವಿ.
ಕಲಬುರಗಿನಾಗ ಈ ಒಂದು ಪ್ರತಿಭಟನೆ ಆಗಮೇಜರು ಮಾಜಿ ಲೋಕಸಭಾ ಸದಸ್ಯರಾದ ಉಮೇಶ್ ಜಾಧವ್ ಅವರೇ, ಮಾಜಿ ಶಾಸಕರಾದ ರಾಜ್ಕುಮಾರ್ ತೇಲ್ಕೂರ್ ಅವರೇ, ಶಾಸಕರಾದ ಬಸವರಾಜ್ ಮತ್ತಿಮೂಡ್ ಅವರೇ, ಶಾಸಕರಾದ ಅವಿನಾಶ್ ಜಾಧವ್ ಅವರೇ, ಅಧ್ಯಕ್ಷರಾದ ಅಶೋಕ್ ಬಗ್ಲಿ ಅವರೇ ಮತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರೇ, ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಮೊನ್ನಿನ ದಿವಸ ಹೇಟ್ ಸ್ಪೀಚ್ದು ಒಂದು ಬಿಲ್ ತಂದಿದ್ದಾರೆ. ಆ ಬಿಲ್ ಮುಖಾಂತರ ತಮ್ಮೆಲ್ಲರಿಗೆ ಹೇಳಕ್ ಬಯಸ್ತೀನಿ, there is already one bill nineteen section A and section C. ಅದ್ರಾಗ ಹೇಟ್ ಸ್ಪೀಚ್ ಯಾರು ಮಾಡ್ತಾರ ಅವ್ರಿಗೆ ಕೇಸ್ ಆಗಬೇಕು, ಎಫ್ ಐ ಆರ್ ಆಗ್ಬೇಕಂತಂತ ಹೇಳಿ. ಅದ್ರ ಮುಖಾಂತರ ಅದ್ರ ತಕ ಇವತ್ತಿನ ತಕ ಏನೇ ಕಾಂಗ್ರೆಸ್ ಅವರು ತಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಯೂಟಿಲೈಸ್ ಮಾಡಿ ಅವ್ರು ಏನು ಮಾಡ್ತಾ ಇದ್ದಾರೆ, ಎಲ್ಲರಿಗೆ ಹೇಟ್ ಸ್ಪೀಚ್ನ ಕೇಸ್ ಎಫ್ ಐ ಆರ್ ಮಾಡ್ತಾ ಇದ್ದಾರೆ. ಅದರ ನಿಮಿತ್ತ ಹೈಕೋರ್ಟ್ನಾಗ ಸ್ಕ್ವಾಶ್ ಆಗಿ, ಸಿವಿಲ್ ಕೋರ್ಟ್ನಾಗ ಸ್ಕ್ವಾಶ್ ಆಗಿ ಬೇಲ್ ಸಿಗ್ತಾ ಇದೆ. ಅದಕ್ಕೆ ಅವ್ರಿಗೆ ಅದರ ನಿಮಿತ್ತ ಅದಕ್ಕೆ ಅವ್ರಿಗೆ ತಾಳದ್ ಆಗಲಾಗ್ಯದ. ಅದಕ್ಕೆ ನಾ ಕೇಳಕ್ ಬಯಸ್ತೀನಿ ಕಾಂಗ್ರೆಸ್ ಸರ್ಕಾರಿಗೆ, ಕಿಸ್ಕೋ ಖುಷ್ ಕರ್ನಾ ಚಾರೆ ಹೇ, ये हेट स्पीच बल ತಗೊಂಡು ಬಂದು ಆಪ್ ಕಿಸ್ಕೋ ಖುಷ್ ಕರ್ನಾ ಚಾರೆ, ಕಿಸ್ಕಾ ವೋಟ್ ಬ್ಯಾಂಕ್ ಕೆ ಕರ್ನಾ ಚಾರೆ. ನಂಗೆ ಅನ್ಸ್ತಾ ಇದೆ ಇವತ್ತು ಕರ್ನಾಟಕನಾಗ ಆಲ್ರೆಡಿ ಒಂದು ಲಿಸ್ಟ್ ಮಾಡ್ಯಾರ. ಆ ಲಿಸ್ಟ್ ಮುಖಾಂತರ ಎಲ್ಲರಿಗ ಯಾರ್ಯಾರು ಅರೆಸ್ಟ್ ಮಾಡ್ಬೇಕಂತಂತೇಳಿ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಮಾಡ್ಯಾರ. ವಿಶೇಷವಾಗಿ ಕಲಬುರಗಿನಾಗ ನಾವಿಂದಿಷ್ಟು ಜನನು ಹೆಸರು ಬರ್ಕೊಂಡಾರ ಅವರು. ಯಾಕಂತಾರೆ ಅವ್ರ ವಿರುದ್ಧ ನಾವೆಲ್ಲ ಮಾತಾಡ್ಲಿಕ್ಕ ಸಿದ್ಧರಾಗಿದ್ವಿ ಅಂತಂತ ಹೇಳಕ್ ಬಯಸ್ತೀನಿ. ಅದಕ್ಕೆ ಈ ಒಂದು ಬಿಲ್ಲಿಗ ನಾವು ಖಂಡಿಸ್ತೇವೆ ಮತ್ತು ಗವರ್ನರಿಗೆ, ರಾಜ್ಯಪಾಲ್ ಅವ್ರಿಗೆ ನಾವೆಲ್ಲರೂ ವಿನಂತಿ ಮಾಡ್ತೇವೆ. ಮುಂದಿನ ದಿನಗಳನ್ನಾಗ ಎಲ್ಲರೂ ತಿಳ್ಕೊಬೇಕು, ನಾಳೆಗೆ ನೀವು ಒಂದು ಲಗ್ಗಣ್ಣಾಗ ಕುಂತಿರ್ತೀರಿ, ಲಗ್ಗಣ್ಣಾಗ ನೀವು ಕಾಂಗ್ರೆಸ್ ವಿರೋಧ ಮಾತಾಡಿದ್ರ ಅಂತಂದ್ರೆ, ನೀವು ಒಂದು ಕ್ಯಾಂಡಿಡೇಟ್ ಆಗೋರು ಇದ್ದೀರ ಅಂತಂದ್ರೆ ಅವ್ರು ನಿಮಗೆ ಎಫ್ ಐ ಆರ್ ಮಾಡಿ ಜೈಲಿಗೆ ಕಳಿಸ್ತಾರೆ ನಿಮ್ಗೆ. ನೀವು ಎಲ್ಲರೇ ಸೋಷಿಯಲ್ ಮೀಡಿಯಾನಾಗ ಮಾತಾಡ್ಕೋತಾ ಇರ್ತೀರಿ, ಯಾವಾದ್ರೂ ಒಂದು ಕಾರ್ಯಕ್ರಮನಾಗ ಅವ್ರ ಸ್ವಾಮೀಜಿಗಳಿಗೂ ಟಾರ್ಗೆಟ್ ಮಾಡಬೇಕು. ಯಾರಿಗೆ ಟಾರ್ಗೆಟ್ ಮಾಡ್ಬೇಕಂದ್ರೆ ಹಿಂದುತ್ವಕ್ಕೆ ಟಾರ್ಗೆಟ್ ಮಾಡ್ಬೇಕಂತ ಮಾಡ್ತಾ ಇದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಹಂಡ್ರೆಡ್ ಪರ್ಸೆಂಟ್ ಖಂಡಿಸ್ತಾರ. ಪೂರಾ ಕರ್ನಾಟಕ ಆರು ಕೋಟಿ ಜನತಾ ನಿಮ್ಗೆ ಮುಂದಿನ ಬರೋ ದಿನಗಳ್ನಾಗ ಎದರ್ಲಿಂದ ಹೊಡೆಯೋರ ನಾ ಇವತ್ತು ಹೇಳಲ್ಲ, ಮುಂದಿನ ದಿನಗಳಾಗ ನಿಮ್ಗೆ ಗೊತ್ತಾಗ್ತದ ನಿಮ್ಗೆ ಎದರ್ಲಿಂದ ಹೊಡಿತಾರಂತ ಅಂತ ಹೇಳಕ್ ಬಯಸ್ತೀನಿ.